ಹಾಯ್ ಮಕ್ಳೇ, ಹೇಗಿದ್ದೀರಿ ಎಲ್ಲ? ಈ ಮಕ್ಕಳ ಕತೆ ಹೇಳುವಂತ ಸಂದರ್ಭ ಇದೆಯಲ್ಲ, ಅದು ಹೇಳೋರ್ಗೂ ಖುಷಿ, ಕೇಳೋರ್ಗೂ ಖುಷಿ ಅಂತ ನಂಗನ್ಸತ್ತೆ. ನಿಮ್ಗೇನನ್ಸತ್ತೆ? ನಿಮ್ಗೆ ಕತೆಗಳು ಇಷ್ಟ ಆಗಿರೋದ್ರಿಂದಲೇ ಈ ಕತೆ ಕೇಳಕ್ ಬಂದಿದ್ದೀರಾ ಅಂತ ನಂಗೆ ತುಂಬಾ ಖುಷಿ. ಇಷ್ಟಪಡ್ತೀರಾ ಅಲ್ವಾ ಕತೆಗಳೆಲ್ಲ ನೀವು? ನಾನ್ ಮೊನ್ನೆ ಒಂದ್ ಕತೆ ಹೇಳಿದ್ನಲ್ಲ, ಕೇಳಿಸ್ಕೊಂಡ್ರಾ? ಇಷ್ಟ ಆಯ್ತಾ ಅದು ನಿಮ್ಗೆ? ಮತ್ತೆ ಅದಕ್ಕೆ ನೋಡಿ, ನೀವು ಇಷ್ಟಪಟ್ಟಿದ್ದೀರಾ ಅಂತ ಇನ್ನೊಂದ್ ಕತೆ ಹೇಳಕ್ ಬಂದಿದ್ದೀನಿ. ಇದೊಂದ್ ಚಿಕ್ಕ ಕತೆ. ಈ ಕತೆ ಹೆಸರೇನ್ ಗೊತ್ತಾ? ವಿತಂಡವಾದಿ ಅಂತ. ಏನಿದು ವಿತಂಡವಾದಿ ಅಂದ್ರೆ? ಹೆಸರೇ ಹೊಸ್ತಾಗಿದೆ ಅಲ್ವಾ ನಿಮ್ಗೆ? ಅದ್ರ ಅರ್ಥ ಏನಾದ್ರು ಗೊತ್ತಾ? ವಿತಂಡವಾದ ಅಂದ್ರೆ ಕೇಳಿದ್ದೀರಾ ಪದನ? ನಾನ್ ಹೇಳ್ತೀನಿ ಕೇಳಿ. ವಿತಂಡವಾದ ಅಂತಂದ್ರೆ ಯಾರಾದ್ರೂ ಏನಾದ್ರು ಹೇಳಿದ್ರೆ ಅದನ್ನ ಒಪ್ಪದೆ ಪ್ರತಿಯಾಗಿ ಸುಮ್ಮನೆ ವಾದ ಮಾಡ್ತಾ ಹೋಗೋದು, ನಾನ್ ಹೇಳಿದ್ದೇ ಸರಿ ಅಂತ ಹೇಳೋದು. ಹಾಗೆ ಹೇಳ್ತಾ ಬೇರೆಯವರ ಅಭಿಪ್ರಾಯಗಳನ್ನ ನಿರಾಕರಿಸೋದು. ಹೀಗ್ ಮಾಡೋದ್ರಿಂದ ಏನಾಗತ್ತೆ, ನಾವು ಹೊಸ ಹೊಸ ವಿಚಾರಗಳನ್ನ ಅಥವಾ ಬೇರೆಯವರ ಅಭಿಪ್ರಾಯಗಳನ್ನ ಸ್ವೀಕರಿಸೋಕೆ ಕಷ್ಟ ಆಗತ್ತೆ. ನಾವು ಸಂಕುಚಿತ ಭಾವನೆ ಒಳಗಡೆಗೆ ಇದ್ದು ಬಿಡ್ತೀವಿ. ಅದಕ್ ಸಂಬಂಧಪಟ್ಟಂತೆ ಇರುವಂತ ಒಂದು ಒಳ್ಳೆ ಕತೆ ಇದು. ಆಯ್ತಾ? ಕೇಳ್ತೀರಾ ಅಲ್ವಾ? ಕತೆ ಹೆಸರು ವಿತಂಡವಾದಿ ಅಂತ. ಒಂದು ಸಲ ಒಬ್ಬ ತನ್ನ ಗುರುಗಳನ್ನ ಭೇಟಿ ಮಾಡ್ಲಿಕ್ಕೆ ಹೋಗ್ತಾನೆ. ಹೋದ ಸಂದರ್ಭದಲ್ಲಿ ಅವನ್ಗೆ ಯಾವ್ದೋ ಒಂದು ಪ್ರಶ್ನೆ ಇರುತ್ತೆ ಗುರುಗಳ ಹತ್ರ ಕೇಳಲಿಕ್ಕೆ. ಆ ಪ್ರಶ್ನೆಯನ್ನ ಕೇಳ್ತಾನ ಅವನು. ಪ್ರಶ್ನೆ ಏನು ಅಂತ ಕೇಳ್ಬೇಡಿ, ಯಾವ್ದೋ ಒಂದು ಪ್ರಶ್ನೆ ಅವ್ರ ಹತ್ರ ಬಗೆಹರಿಸ್ಕೊಳ್ಬೇಕಾಗಿರತ್ತೆ. ಹೋಗ್ತಾನೆ ಗುರುಗಳ ಹತ್ರ. ಹೋಗಿ ಅವ್ರಿಗೊಂದು ನಮಸ್ಕಾರ ಮಾಡಿ ಅವ್ರ ಆಶೀರ್ವಾದ ಎಲ್ಲ ತಗೊಂಡು ಅವ್ರ ಬಳಿ ಕೂತ್ಕೊಳ್ತಾನೆ. ಕೂತ್ಕೊಂಡು ತನ್ಗೇನ್ ಪ್ರಶ್ನೆ ಇರುತ್ತೋ ಅದನ್ನ ಕೇಳ್ತಾನೆ. ಕೇಳಿದಾಗ ಗುರುಗಳು ಅದಕ್ಕೆ ಪರಿಹಾರವನ್ನ ಸೂಚಿಸ್ತಾರೆ. ಆದ್ರೆ ಅವನಿಗೆ ಆ ಪರಿಹಾರ ಇಷ್ಟ ಆಗೋದೇ ಇಲ್ಲ. ಗುರುಗಳು ಏನ್ ಹೇಳ್ತಿದಾರೆ ಅದನ್ನ ತಲೆಗೆ ಹಾಕೊಳ್ಳೋದೇ ಇಲ್ಲ ಅವನು. ತನಗೇನ್ ಅನಿಸ್ತಿದ್ಯೋ ಅದನ್ನೇ ಹೇಳ್ತಾ ಹೋಗ್ತಾನೆ. ಅದು ಹಾಗಲ್ವಾ, ಅದು ಹೀಗಲ್ವಾ, ಅದು ಹೀಗ್ ಮಾಡಿದ್ರೆ ಸರಿ ಅಲ್ವಾ, ಹೀಗೆ ಗುರುಗಳು ಏನ್ ಸಮಾಧಾನ ಹೇಳಿದ್ರು, ಏನ್ ಪರಿಹಾರ ಹೇಳಿದ್ರು ಅದ್ಯಾವುದೂ ಅವನಿಗೆ ತಲೆ ಒಳಗಡೆ ಹೋಗೋದೇ ಇಲ್ಲ. ತನ್ನ ಇಷ್ಟ ಬಂದಂಗೆ ಗುರುಗಳ ಜೊತೆ ವಾದ ಮಾಡಕ್ ಶುರು ಮಾಡ್ಬಿಡ್ತಾನೆ. ಹೀಗ್ ವಾದ ಮಾಡ್ತಾ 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 ಗುರುಗಳು ಏನ್ ಹೇಳಿದ್ರು ಅವನು ಸ್ವೀಕರಿಸ್ತಾ ಇರೋ ಮನಸ್ಥಿತಿಗೆ ಹೊಟ್ಟೋಗ್ಬಿಡ್ತಾನೆ.
ಗುರುಗಳಿಗೆ ತುಂಬಾ ಬೇಸರ ಆಗತ್ತೆ. ಆದ್ರೂ ಅವ್ರೇನ್ ಮಾಡ್ತಾರೆ, ಅದನ್ನ ತೋರಿಸ್ಕೊಳ್ದೇನೆ ಇವನು ಸುಮ್ನೆ ವಿತಂಡವಾದ ಮಾಡ್ತಿದ್ದಾನೆ, ಇವನ್ಗೊಂದ್ ಸಣ್ಣ ಪಾಠ ಕಲ್ಸೋಣ ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡ್ತಾರೆ, ನೀನ್ ಸ್ವಲ್ಪ ಹೊತ್ತು ಸುಧಾರಿಸ್ಕೊ, ಮತ್ತೆ ಮಾತಾಡೋಣ, ಬಾಯ್ಲಿ ನಿನ್ಗೊಂದ್ ಲೋಟ ಚಹಾ ಮಾಡ್ಕೊಡ್ತೀನಿ, ಇಲ್ಲೇ ಕೂತ್ಕೊಂಡಿರು ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡ್ತಾರೆ, ಒಳಗಡೆ ಹೋಗಿ ಚಹಾ ರೆಡಿ ಮಾಡ್ಕೊಂಡ್ಬಂದು ಒಂದು ಲೋಟಕ್ಕೆ ಹಾಕೊಂಡು ತಗೊಂಬರ್ತಾರೆ. ಲೋಟ ಅವನ್ ಮುಂದೆ ಇಡ್ತಾರೆ. ಲೋಟದಲ್ಲಿ ಈಗಾಗ್ಲೇನೆ ಚಹಾ ತುಂಬಿರತ್ತೆ. ಅವ್ರೇನ್ ಮಾಡ್ತಾರೆ, ಇನ್ನೊಂದ್ ಬಟ್ಲಲ್ಲಿ ಚಹಾ ತಗೊಂಡು ಆ ತುಂಬಿರೋ ಲೋಟಕ್ಕೆನೆ ಇನ್ನೂ ಒಂದಷ್ಟು ಚಹಾನ ಸುರಿತಾರೆ. ಸುರಿತಾನೆ ಇರ್ತಾರೆ. ಸುರಿತಾ ಇದ್ದಂಗೆನೆ ಏನಾಗತ್ತೆ, ಆ ಲೋಟ ತುಂಬಿ ಸುರಿಯಕ್ ಶುರು ಆಗತ್ತೆ. ಆಗ ಇವನೇನ್ ಮಾಡ್ತಾನೆ, ವಿತಂಡವಾದಿ ಇರ್ತಾನಲ್ಲ, ನೋಡ್ತಾನೆ. ನೋಡ್ಬಿಟ್ಟು ಯಾಕೆ ಹಿಂಗ್ ಮಾಡ್ತಿದ್ದಾರೆ ಗುರುಗಳು, ಈಗಾಗ್ಲೇ ಲೋಟ ಭರ್ತಿ ಆಗಿದೆ, ಆದ್ರೂ ಸುರಿತಾನೆ ಇದಾರಲ್ಲ, ನೆಲಕ್ಕೆಲ್ಲ ಚೆಲ್ತಾ ಇದೆಯಲ್ಲ, ಅದು ವೇಸ್ಟ್ ಆಗ್ತಿದೆಯಲ್ಲ ಅಂತ ಅವನ್ಗನ್ಸತ್ತೆ. ಆಗ ಅವ್ನ್ ಹೇಳ್ತಾನೆ ಗುರುಗಳಿಗೆ, ಗುರುಗಳೇ ಲೋಟ ತುಂಬಿದೆ ಆದ್ರೂ ಸುರಿತಾ ಇದ್ದೀರಾ, ಚೆಲ್ ಹೋಗ್ತಾ ಇದೆ, ಅದು ವೇಸ್ಟ್ ಆಗ್ತಿದೆ ಅದು ಅಂತ ಹೇಳ್ತಾರೆ. ಆಗ ಗುರುಗಳು ಹೇಳ್ತಾರೆ, ಸುರಿಲಿ ಬಿಡು, ಏನಾಗುತ್ತೆ ಇದ್ರಿಂದ ಅಂತ ಹೇಳ್ತಾರೆ. ಅಲ್ಲ ಗುರುಗಳೇ, ಲೋಟ ಖಾಲಿ ಇದ್ರೆ ನೀವೇನ್ ಸುರಿತೀರೋ ಆ ಸುರಿದಿದ್ದು ಅದು ತುಂಬಿಕೊಳ್ಳುತ್ತೆ, ಆದ್ರೆ ನೀವು ಲೋಟ ತುಂಬಿರೋದಕ್ಕೇನೆ ಇನ್ನೊಂದಷ್ಟು ನೀವು ಸುರಿತಾ ಹೋದ್ರೆ ಅದು ವೇಸ್ಟ್ ಆಗುತ್ತಲ್ವಾ ಅಂತ ಹೇಳ್ತಾರೆ. ಆಗ ಗುರುಗಳು ಹೇಳ್ತಾರೆ, ನಿನ್ ವಿಚಾರದಲ್ಲೂ ಹಾಗೆ ಆಗಿದೆ, ನೀನು ನಿನ್ ತಲೆ ಒಳಗಡೆ ಬೇಡದೆ ಇರೋ ಎಷ್ಟೋ ವಿಚಾರಗಳನ್ನ ತುಂಬ್ಕೊಂಡ್ಬಿಟ್ಟು ಅದನ್ನೇ ಸರಿ ಅಂತ ಸಮರ್ಥಿಸ್ಕೊಳ್ತಾನೇ ಹೋಗ್ತಿದ್ಯಾ. ಅದ್ರಿಂದ ಏನಾಗ್ತಾ ಇದೆ, ನಾವು ಬೇರೆಯವರು ಯಾವ್ದಾದ್ರು ಒಂದು ಹೊಸ ವಿಚಾರ ನೀನು ಕೊಟ್ರೆ ನೀನ್ ಅದನ್ನ ತೆಗೆದುಕೊಳ್ತಾನೇ ಇಲ್ಲ, ನಾವು ಕೊಡ್ತಾ ಇರೋ ಎಲ್ಲಾ ವಿಚಾರಗಳು ವೇಸ್ಟ್ ಆಗ್ತಿದೆ. ಆದ್ರಿಂದ ನೀನೇನ್ ಮಾಡ್ಬೇಕು ಅಂದ್ರೆ, ಮೊದ್ಲು ನಿನ್ ತಲೆ ಒಳಗಡೆ ಇರೋ ಬೇಡದೆ ಇರೋ ವಿಚಾರಗಳನ್ನೆಲ್ಲ ತೆಗೆದು ಹಾಕು. ಆವಾಗ ಏನಾಗತ್ತೆ, ಹೊಸ ವಿಚಾರಗಳು ಬರ್ಲಿಕ್ಕೆ, ಹೊಸ ರುಚಿ ಬರ್ಲಿಕ್ಕೆ ನಿನಗೆ ಅವಕಾಶ ಆಗತ್ತೆ. ಆಗ ಮಾತ್ರ ನೀನು ಚೆನ್ನಾಗಿ ಕಲಿತೀಯ. ನೀನೇನೇ ಪ್ರಶ್ನೆಗಳನ್ನ ಇಟ್ಕೊಂಡ್ ಬಂದ್ರುವೆ ಅದಕ್ಕೆ ಯಾರಿಂದಲಾದ್ರೂ ನಿನಗೆ ಪರಿಹಾರ ಸಿಕ್ಕತ್ತೆ ಅಂತ ಹೇಳ್ತಾರೆ. ಆಗ ಅವನ್ಗೆ ಅರ್ಥ ಆಗತ್ತೆ, ಸುಮ್ನೆ ಅನಾವಶ್ಯಕವಾಗಿ ನನಗ್ ಗೊತ್ತಿರೋ ವಿಚಾರಗಳನ್ನೇ ಚರ್ಚೆ ಮಾಡ್ತಾ ಹೋಗ್ಬಾರ್ದು, ಬೇರೆಯವ್ರ ವಿಚಾರಗಳನ್ನ ನಾನ್ ಕೇಳಿಸ್ಕೋಬೇಕು. ತುಂಬಾ ವಾದ ಮಾಡೋದ್ರಿಂದ ನನ್ ವಿಚಾರಗಳನ್ನೇ ಹೇಳ್ತಾ ಹೋದ್ರೆ ನಾನ್ ಹೊಸತನ ಕಲಿಯಕ್ಕಾಗಲ್ಲ, ನನ್ ಪ್ರಶ್ನೆಗಳಿಗೆ ಯಾವತ್ತೂ ಉತ್ತರ ಸಿಕ್ಕಲ್ಲ ಅಂತ ಅವನಿಗೆ ಅನ್ಸತ್ತೆ. ನೀವು ಅಷ್ಟೇ ಮಕ್ಳೇ, ಸುಮ್ ಸುಮ್ನೆ ವಾದ ಮಾಡ್ತಾ ಹೋಗ್ಬೇಡಿ. ಯಾರು ಏನಾದ್ರೂ ಹೊಸ ವಿಚಾರಗಳನ್ನ ಹೇಳಿದ್ರೆ ಕೇಳಿಸ್ಕೊಳ್ಳಿ, ಅದ್ರಲ್ಲಿರೋ ಒಳ್ಳೆ ಅಂಶಗಳನ್ನ ಸ್ವೀಕರಿಸಿ. ಆಗ ಮಾತ್ರ ನೀವು ನಿಜವಾಗ್ಲೂ ಸಹ ಜ್ಞಾನವಂತರಾಗ್ತೀರಾ, ತುಂಬಾ ನಿಮ್ಗೆ ಒಳ್ಳೆಯ ತಿಳುವಳಿಕೆ ಬರುತ್ತೆ. ಆಗ ನೀವು ಸಮಾಧಾನವಾಗಿ ಇರ್ತೀರಾ, ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಸಹ ಉತ್ತರ ಸಿಕ್ಕತ್ತೆ. ಇಷ್ಟ ಆಯ್ತಾ ಈ ಕತೆ ನಿಮ್ಗೆ? ಇನ್ನೊಂದ್ ಕತೆ ಹೇಳಕ್ಕೆ ಇನ್ನೊಂದ್ಸಲ ಬರ್ತೀನಿ, ಅಲ್ಲಿವರೆಗೂ ಕಾಯ್ತೀರಾ ಅಲ್ವಾ? ಟಾಟಾ, ಬಾಯ್ ಬಾಯ್.